ತಲೆ ಆಗ್ತಾ ಇಲ್ಲ ನನಗೆ.
ನೋಡಿ ಮೇಡಮ್.
ಹ್ಮ್ ಒಂದ್ ಕುತ್ಕೊಂಡ್ರೆ ಇಲ್ಲ ಸ್ವಾಮಿ.
ಓಹೋ.
ನೀ ಏನಕ್ಕೆ ಬಂದಿದೆ ಅಂತಾನೂ ಕೇಳಲಿಲ್ಲ, ಬಂದ ತಕ್ಷಣ ಹಂಗೆ ಹೇಳ್ದೆ.
ಹ್ಮ್ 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 ಹ್ಮ್
ನನಗಂತೂ ಹೆಂಗಾಗೋಯ್ತು ಅಂದ್ರೆ, ಏನ್ ಬಡ್ಡಿ ಮಕ್ಳ ಹತ್ರ ಏನ್ ಕೇಳೋದು, ಕ್ಷಮ ಕೊಟ್ಟದ್ದು ಏನಾದ್ರು.
ಹ್ಮ್. ಪಾಪ.
ಆದ್ರೂ ಮತ್ತೆ ನಮ್ಗೆ ಕೆಲಸ ಆಗ್ಬೇಕಲ್ಲ, ನಮ್ದು ಸಾಲ್ವ್ ಆಗ್ಬೇಕಲ್ಲ ಅಲ್ಲಿ ಪ್ರಾಬ್ಲಮ್.
ಹೌದು ಹೌದು ಹೌದು.
ಈಗ ನಾನು ಏನ್ ಹೇಳ್ತೀನಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊತಾರೆ.
ನಿಜ ಮೇಡಮ್. ಮೂರ್ತಿದೆ ಕೆಲಸ.
ಹ್ಮ್ ಹ್ಮ್ ಅಂದ್ರೆ ನೋಡಿ, ಆ ತರ ಏನಾದ್ರೂ ಒಂದ್ ಮಾಡ್ತಾ ಇರ್ತಾರೆ
ನೋಡಿ ಮೇಡಮ್. ಹ್ಮ್ ಹ್ಮ್. ಹೌದು, ಶ್ರೀನಿವಾಸ ಮೂರ್ತಿದೆ ಕೆಲಸ ಎಲ್ಲ.
ಅಲ್ವಾ? ನನ್ಗೂ ಅದೇನೆ ಪ್ರಶ್ನೆನೇ ಇಲ್ಲ.
ಆ, ಮತ್ತೆ ಪ್ರಶ್ನೆ ಇಲ್ಲ. ಹ್ಮ್.
ಹ್ಮ್ ಅವ್ನು ಯಾರೋ ಈಗ ಬರ್ತಾನಲ್ಲ ಬೋಡಪ್ಪ, ಯಾರೋ ಅವನ ಹೆಸರೇನು, ಅವನ ಹೆಸರೇನು ಅಂತ ಕೇಳಿದ್ರು.
ಹಾ
ನಾನೇನು ಹೇಳಲೇ ಇಲ್ಲ ಸುಮ್ಮನೆ.
ಹಾ, ಅದು ಸರಿ.
ಒಂದೆರಡು ಒಂದ್ ಒಂದ್ ಅರ್ಧ ನಿಮಿಷ ಹಂಗೆ ಸುಮ್ಮನೆ ಇರೋದು, ಹೇಳಲೇ ಇಲ್ಲ.
ಹಾ ಹಾ ಹಾ
ಏನಂತ ನಿಮ್ಗೆ ಮೂರ್ತಿನ ಅಂತ ಕೇಳಿದ.
ಹಾ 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 ಹಾ.
ಹ್ಮ್ ನೋಡಿ ಒಂದು
ಹ್ಮ್, ನೋಡಿ. ಹ್ಮ್. ಅಬ್ಬಬ್ಬಬ್ಬ.
ಹ್ಮ್
ನೋಡಿ ಮೇಡಮ್ ಹೆಂಗಿದೆ. ಬೋಡಪ್ಪ ಗಂಟೆಗಟ್ಟಲೆ ಕೂತ್ಕೊಂಡು ನನ್ನ ಹತ್ರ ಡಿಸ್ಕಸ್ ಮಾಡಿ ಇಷ್ಟೆಲ್ಲ ಮಾಡಿ ನನ್ನ ಬೋಡಪ್ಪ.
ಹ್ಮ್ ಹೌದು, ಎಷ್ಟು ಗೊತ್ತಿಲ್ವಂತ ಅವ್ನಿಗೆ.
ಹ್ಮ್, ಪಾಪ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್. ನೋಡಿ ಮೇಡಮ್.
ಹ್ಮ್ ಒಂದ್ ಅರ್ಧ ಗಂಟೆ ಮಾತಾಡಿ ನಾನು ಅನ್ಕೊಂಡೆ ಕುತ್ಕೊಂತ ಹೇಳಲೇ ಇಲ್ಲ ಸ್ವಾಮಿ. ನನ್ಗೆ ಇದುವರೆಗೂ ಯಾವ ಕಮಿಷನರ್ ಇಷ್ಟು ಕೆಟ್ಟದಾಗ ವರ್ತನೆ ಮಾಡಿಲ್ಲ ನನ್ನ ಹತ್ರ.
ನೋಡಿ ಮೇಡಮ್.
ಎಲ್ಲ ಕೂರ್ಸಿ ಕಾಫಿ ಕೊಡ್ಸಿ ಮಾತಾಡ್ಸಿ ಎಲ್ಲ ಕಳ್ಸೋರು.
ಹ್ಮ್.
ಈ ಅಪ್ಪ ಮಾತ್ರ ಹಿಂಗೆ ಅಪ್ಪ ಅಂತ ಅಷ್ಟೇ.
ಪಾಪ.
ಹ್ಮ್ ಟ್ರೀಟ್ಮೆಂಟ್.
ಹ್ಮ್.
ಕೇಳಿದ್ರಲ್ಲ ಬಂಧುಗಳೇ, ಹಣ ಹೆಣ್ಣು ಹೆಂಡಕ್ಕೋಸ್ಕರ ದಾಸನಾಗಿದ್ದಂತ ಆ ಮುಜರಾಯಿ ಅಧೀಕ್ಷಕ ಎಂತೆಂಥ ತಪ್ಪುಗಳು ಮಾಡಿದ್ದಾರೆ ಅಂತಂದ್ರೆ, ಇಡೀ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಯಾರಾದ್ರೂ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ಕಿರುಕುಳ ಕೊಡುವಂಥದ್ದು. ಎಷ್ಟು ಅಧಿಕಾರಿಗಳಿಗೆ ಕಣ್ಣಲ್ಲಿ ನೀರಾಕ್ಸಿದ್ದಾರೆ, ಅದು ಒಂದು ಭಾಗ. ಆದ್ರೆ ಲಕ್ಷ್ಮಿ ಮೇಡಮ್ಮು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರು. ಉದಾಹರಣೆಗೆ ತುಂಬಾ ಜನ ಹಲವಾರು ಬೇರೆ ಬೇರೆ ಕಾರಣಗಳಿಗೋಸ್ಕರ ಲಕ್ಷ್ಮೀ ಮೇಡಮ್ ಕೆಲವರು ವಿರೋಧ ಮಾಡೋದು ಉಂಟು. ಆದ್ರೆ ನಿಜವಾಗ್ಲೂ ಯಾರು ವಿರೋಧ ಮಾಡ್ತಿದ್ರೋ ಅವರೆಲ್ಲ ಬಂದು ಲಕ್ಷ್ಮೀ ಮೇಡಮ್ ಕಾಲ್ ಕೆಳಗೆ ತೂರ್ಬೇಕು. ಕಾರಣ ಏನು ಅಂದ್ರೆ, ಇವತ್ತು ಬನಶಂಕರಿ ದೇವಾಲಯದಲ್ಲಿ ಅಷ್ಟೋ ಇಷ್ಟೋ ಆಸ್ತಿ ಉಳ್ಕೊಂಡಿದೆ ಅಂದ್ರೆ ಆ ತಾಯಿಯಿಂದ. ಆ ಆಯುಕ್ತ ಬನಶಂಕರಿ ದೇವಾಲಯಕ್ಕೆ ಬಂದ್ರೆ ನನಗೆ ಫೋನ್ ಮಾಡೋರು, ವೆಂಕಟೇಶ್ ಮೂರ್ತಿಗಳೇ ದಯವಿಟ್ಟು ಅಲ್ಲೇನು ಪ್ರಶ್ನೆಗಳು ಕೇಳಬೇಡಿ, ನನಗೆ ಮುಜುಗರ ಆಗುತ್ತೆ, ಆಮೇಲೆ ಬಂದು ಡಿಸ್ಕಸ್ ಮಾಡೋಣ ಅಂತ ಹೇಳೋರು. ದೇವಾಲಯದಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ಆದ್ರೂ ಒಂದು ಫೋನ್ ಮಾಡಿದ್ರೆ ಚಕ್ಕಂತ ರಿಯಾಕ್ಟ್ ಮಾಡೋರು, ಸಹಕಾರ ಕೊಡೋರು. ನಲವತ್ತೆಂಟು ಗಂಟೆಗಳಲ್ಲಿ ಬನಶಂಕರಿ ದೇವಾಲಯದ ಆಗಿನ ಅಧಿಕಾರಿಗಳು ಅವರನ್ನ ಹಣ ಹೆಣ್ಣು ಹೆಂಡಕ್ಕೋಸ್ಕರ ದಾಸರಾಗುವ ರೀತಿಯಲ್ಲಿ ಕ್ರಿಯೇಟ್ ಮಾಡಿಬಿಟ್ರು. ಹೇ ದಡ್ಡ ಶಿಖಾಮಣಿ, ನಿಮ್ಮ ನಮ್ಮ ವಯಸ್ಸು ಒಂದೇ ಇರ್ಬೋದು, ಆದ್ರೆ ನಿಮಗೆ ಕೇವಲ ಮುಜರಾಯಿ ಆಯುಕ್ತ ಅನ್ನೋದಕ್ಕೋಸ್ಕರ ಆ ಡೆಸಿಗ್ನೇಷನ್ಗೋಸ್ಕರ ಗೌರವ ಸಿಗುತ್ತಷ್ಟೇ. ಯಾವುದೇ ವ್ಯಕ್ತಿ ತನ್ನನ್ನು ತಾನು ಪಳಗಿಸಿಕೊಳ್ಳಬೇಕು, ಸಮಾಜಕ್ಕೆ ಪೂರಕವಾದ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಬೇಕು. ಉದಾಹರಣೆಗೆ ಬರೀ ವೆಂಕಟೇಶ್ ಮೂರ್ತಿ ಅಂದ್ರೆ ಗೌರವ ಅಲ್ಲ, ವೆಂಕಟೇಶ್ ಮೂರ್ತಿ ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಗೌರವ. ಹಾಗೆ ಆಯುಕ್ತ ಅನ್ನೋ ಕಾರಣಕ್ಕೋಸ್ಕರ ನಿನಗೆ ಗೌರವ ಕೊಟ್ಟಿದ್ದಾರೆ ಹೊರತು ಬಸವರಾಜೇಂದ್ರ ಹೆಸರಿಗಲ್ಲ, ಅದು ಗೊತ್ತಿರ್ಲಿ. ಯಾವುದೇ ಅಧಿಕಾರಿಗಳಾಗ್ಲಿ ನೌಕರರಾಗ್ಲಿ ನನ್ನ ಹತ್ರ ಬಜರಂಗಿ ಆಟ ಆಡೋಕ್ಕೆ ಬರಬಾರದು. ಏನಕ್ಕೆ ಅಂದ್ರೆ ಹದಿನೆಂಟನೇ ವಯಸ್ಸಿಗೆ ಆ ಮೂರು ಗುಮ್ಮಟಗಳನ್ನ ನೆಲಕ್ಕೆ ಉರುಳಿಸಿ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಂತವನು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಡಾಕ್ಟರ್ ಮುರಳಿ ಮನೋಹರ್ ಜೋಶಿ ಅವರ ನೇತೃತ್ವದಲ್ಲಿ ಲಾ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಧ್ವಜ ಹಾರಿಸಿದವನು. ಅವತ್ತಿನ ಇವತ್ತಿನವರೆಗೂ ಹಾಗೆಯೇ ಸಮಾಜಕ್ಕೆ ಪೂರಕವಾದ ರೀತಿಯಲ್ಲಿ ಬದುಕ್ತಾ ಇದ್ದೀನಿ. ಹದಿನೆಂಟನೇ ವಯಸ್ಸಿನಲ್ಲಿ ಎಷ್ಟು ಶಕ್ತಿ ಇತ್ತೋ ಅದೇ ಶಕ್ತಿ ಇವತ್ತಿಗೂ ಇದೆ. ಕಾರಣ ಏನು ಅಂದ್ರೆ ಪ್ರಾಮಾಣಿಕತೆ, ಎಚ್ಚರಿಕೆ.